ಹಾಯ್ ಹಾಯ್, ನನ್ನೆಲ್ಲ ಫಾಲೋವರ್ಸ್ಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ಕಾಶ್ಮೀರದಲ್ಲಿ ನಡೆದಂತಹ ಏನೊಂದು ಘಟನೆ ಇದೆ, ನಿಜವಾಗ್ಲೂ ಕೂಡ ಆಯಿತಾ, ತುಂಬಾ ನೋಡಿ ಈ ಘಟನೆ ಬಗ್ಗೆ ಮಾತನಾಡೋಕ್ಕೆ ನಮಗೆ ಒಂದೊಂದ್ಸರಿ ಕೋಪ ಬರುತ್ತೆ. ಯಾಕೆ ಕೋಪ ಬರುತ್ತೆ ಅಂದರೆ, ಉಗ್ರರ ಟಾರ್ಗೆಟ್ ಹೆಂಗಿದೆ ನೋಡಿ. ಉಗ್ರರ ಟಾರ್ಗೆಟ್ ಹೆಂಗಿದೆ ಅಂತಂದರೆ, ಪಾಪ ಆಯಿತಾ, ಏನೋ ಅವರು ಕಾಶ್ಮೀರನ ನೋಡಬೇಕು, ಅಲ್ಲಿನ ಒಂದು ಪ್ರಕೃತಿ ಸೌಂದರ್ಯನ ಸವಿಬೇಕು ಅಂತೇಳಿ ಅಷ್ಟು ಸಂತೋಷದಿಂದ ಹೋದಂಥವ್ರು ಎಣವಾಗಿ ವಾಪಸ್ ಬರ್ತಾರೆ ಅವರ ಮನೆಗೆ, ಅವರ ಊರಿಗೆ ಅಂತಂದರೆ ನೋಡಿ, ನಿನ್ನ ಕಾಶ್ಮೀರಕ್ಕೆ ಆಯಿತಾ ಪ್ರವಾಸಿಗರು ಕಾಲಿಡೋಕ್ಕೂ ಕೂಡ ಹೆದರ್ತಾರೆ. ಏನು ಈ ಪುಲ್ವಾಮಾ ದಾಳಿ ಇದೆ, ನಿಜವಾಗ್ಲೂ ಕೂಡ ಖಂಡನೀಯ ಅನ್ನೋದಕ್ಕಿಂತನೂ ಈ ಉಗ್ರರು ಟಾರ್ಗೆಟ್ ಮಾಡಿರೋದು ಪ್ರವಾಸಿಗರನ್ನ ಟಾರ್ಗೆಟ್ ಮಾಡಿದ್ದಾರೆ ನೋಡಿ. ಅವರ ಮೈಂಡ್ ಹೆಂಗಿದೆ ನೋಡಿ. ಅಂದರೆ ಪ್ರವಾಸಿಗರನ್ನು ಎದುರಿಸುವ ಕೆಲಸ ಮಾಡಿದ್ದಾರೆ, ಅಂದರೆ ಪ್ರವಾಸಿಗರಿಗೆ ಭಯ ಹುಟ್ಟಿಸುವ ಕೆಲಸ ಮಾಡಿದ್ದಾರೆ ಉಗ್ರರು. ಉಗ್ರರ ಮೆಂಟಾಲಿಟಿ ಹೆಂಗಿದೆ ನೋಡಿ. ಅಂದರೆ ಕಾಶ್ಮೀರಕ್ಕೆ ಯಾವ ಪ್ರವಾಸಿಗರು ಬರಬಾರ್ದು, ಕಾಶ್ಮೀರಕ್ಕೆ ಪ್ರವಾಸಿಗರು ಬರದಂತೆ ಅವರಿಗೆ ಭಯ ಹುಟ್ಟಿಸ್ಬೇಕು, ಅದು ಅವರ ಏಮ್ ಆಗಿದೆ ಅನ್ನೋದು ಇಲ್ಲಿ ನಿಜವಾಗ್ಲೂ ಕೂಡ 100% ಗೊತ್ತಾಗ್ತಾ ಇದೆ. ಪ್ರವಾಸಕ್ಕೆ ಅಂತ ಹೋದಂಥವ್ರನ್ನ ಟಾರ್ಗೆಟ್ ಮಾಡಿದಂತಹ ಈ ಉಗ್ರರೇನಿದ್ದಾರೆ, ಇವರ ಒಂದು ಅಜೆಂಡಾ ಏನಪ್ಪ ಅಂದರೆ ಕಾಶ್ಮೀರಕ್ಕೆ ಯಾವ ಪ್ರವಾಸಿಗರು ಬರಬಾರ್ದು, ಆ ಭಯ ಹುಟ್ಟಿಸ್ತಾ ಇದ್ದಾರೆ. ಯಾಕೆ ಅಂದರೆ ಸುಮಾರು ಈಗ 4-5 ವರ್ಷದಿಂದ ಕಾಶ್ಮೀರದಲ್ಲಿ ಪ್ರವಾಸೋದ್ಯಮ ತುಂಬ ಚೆನ್ನಾಗಿ ಕೆಲಸ ಮಾಡ್ತಾ ಇದೆ. ಅಲ್ಲಿ ಬರುವಂತಹ ಪ್ರವಾಸಿಗರಿಗೆ ನಿಜವಾಗ್ಲೂ ಕೂಡ ಓಕೆ, ಇನ್ನೊಂದ್ಸರಿ ನಾವು ಕಾಶ್ಮೀರಕ್ಕೆ ಹೋಗಬೇಕು ಅನ್ಸೋ ರೀತಿ ಎಲ್ಲ ಕಡೆ ತುಂಬ ಚೆನ್ನಾಗಿ ಮಾಡ್ತಾ ಇದೆ. ಅಲ್ಲಿ ಏನೇನು ಸೌಲಭ್ಯ ಬೇಕು ಪ್ರವಾಸೋದ್ಯಮದ ಕಡೆಯಿಂದ ಕಾಶ್ಮೀರದಲ್ಲಿ ಬರುವ ಏನು ಪ್ರವಾಸಿಗರಿದ್ದಾರೆ ಅವರಿಗೆ ಒಳ್ಳೆಯ ಸೌಲಭ್ಯವನ್ನು ಮಾಡ್ತಾ ಇತ್ತು. ಆದರೆ ಇದನ್ನೆಲ್ಲ ಗಮನಿಸಿದಂತಹ ಉಗ್ರರಿಗೆ ಅದು ಒಂಥರ ನಂಜಾಗ್ಬಿಡ್ತು. ಓಕೆ, ಕಾಶ್ಮೀರಕ್ಕೆ ನಮ್ಮ ಭಾರತದ ಪ್ರವಾಸಿಗರು ಯಾವಾಗ ಪ್ರತಿನಿತ್ಯ ಸಾವಿರಾರು ಆಯ್ತಾ ಜನರಲ್ಲಿ ಹೋಗಕ್ಕೆ ನಿಂತ್ಕೊಂಡ್ರು, ಅದನ್ನು ನೋಡಿದಂಥ ಉಗ್ರರಿಗೆ ಸಹಿಸೋಕ್ಕಾಗಲಿಲ್ಲ. ಯಾವಾಗ ಕಾಶ್ಮೀರದ ಪ್ರವಾಸೋದ್ಯಮ ಏನಿದೆ ತುಂಬಾ ಆಯಿತಾ ಟೈಟ್ ಸೆಕ್ಯೂರಿಟಿ ಮತ್ತು ಪ್ರವಾಸೋದ್ಯಮಕ್ಕೆ ಏನೇನು ಬೇಕು ಎಲ್ಲ ಸೌಲಭ್ಯಗಳನ್ನು ಕೂಡ ಅಲ್ಲಿ ಬರುವಂತಹ ಪ್ರೇಕ್ಷಕರಿಗೆ ಮಾಡಿಕೊಡ್ತು, ಅಲ್ಲಿ ಬರುವಂತಹ ಪ್ರವಾಸಿಗಳಿಗೆ ಮಾಡಿಕೊಡ್ತು. ಅದನ್ನು ಈ ಒಂದು ಉಗ್ರರಿಗೆ ಸಹಿಸೋಕ್ಕಾಗಲಿಲ್ಲ. ಹಾಗಾಗಿನೇ ಅವರು ಅಲ್ಲಿ ಬಂದಂತಹ ಪ್ರವಾಸಿಗರ ಮೇಲೆ ಅಟ್ಯಾಕ್ ಮಾಡಿದ್ದು ಅದೇ ಕಾರಣಕ್ಕೆ. ಅಂದರೆ ಇನ್ಯಾರೂ ಕೂಡ ಆಯಿತಾ ಕಾಶ್ಮೀರಕ್ಕೆ ಆಯಿತಾ ಪ್ರವಾಸಿಗರು ಬರಬಾರ್ದು, ಇಲ್ಲಿಗೆ ಬರೋಕ್ಕೆ ಅವರಿಗೆ ಧೈರ್ಯ ಸಾಕಾಗಬಾರ್ದು, ಭಯ ಪಡಬೇಕು. ಅವರು ನಿನ್ನ ಕಾಶ್ಮೀರಕ್ಕೆ ಕಾಲಿಡಬೇಕು ಅಂದರೆ ಭಯ ಪಡಬೇಕು. ಪ್ರವಾಸಿಗರನ್ನು ನಿಲ್ಲಿಸುವುದಕ್ಕೋಸ್ಕರವಾಗೇ ಉಗ್ರರು ಆಯಿತಾ ಈ ಒಂದು ದಾಳಿ ಮಾಡಿದ್ದಾರೆ ಅನ್ನೋದು ಓಪನ್ ಆಗಿ ಗೊತ್ತಾಗ್ತಾ ಇದೆ. ಯಾಕೆಂದರೆ ನಮ್ಮ ಕಾಶ್ಮೀರ ಇರೋದಿಷ್ಟು, ಅದನ್ನು ಆಲ್ರೆಡಿ ಪಾಕಿಸ್ತಾನಿಗಳು ಆಯಿತಾ ಒತ್ಕೊಂಡು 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 ಬಂದಿದ್ದಾರೆ. ಇರೋದು ನಿನ್ನಿಷ್ಟು, ಅವರಿಗೆ ಇದನ್ನೂ ಕೂಡ ಮತ್ತೆ ಅವರು ಅದನ್ನು ಕಬಳಿಸೋಕ್ಕೆ ಆಯಿತಾ ಅವರು ಪ್ಲ್ಯಾನ್ ಮಾಡ್ತಾ ಇದ್ದಾರೆ. ಅಂದರೆ ಆಲ್ರೆಡಿ ಕಬಳಿಸಾಗಿದೆ ಇರೋದು ನಿನ್ನಿಷ್ಟು ಕಾಶ್ಮೀರ, ಅದನ್ನು ಕೂಡ ಕಬಳಿಸೋಕ್ಕೆ ಈ ಉಗ್ರರು, ಈ ಪಾಕಿಸ್ತಾನಿ ಉಗ್ರರು ಸಂಚಾಕಿದ್ದಾರೆ ಅನ್ನೋದು ಗೊತ್ತಾಗ್ತಿದೆ. ನಿಜವಾಗ್ಲೂ ಕೂಡ ಏನು ಈ ಒಂದು ಅಟ್ಯಾಕ್ ಏನಿದೆ ನೋಡಿ, ಪಾಪ ಅವರು ಏನು ಪ್ರವಾಸಿಗರಿದ್ರು, ಅವರಿಗೆ ಊಹೆ ಕೂಡ ಇಲ್ಲ. ಓಕೆ, ನಾವು ಕಾಶ್ಮೀರಕ್ಕೆ ಹೋಗಿದ್ದೀವಿ, ಸುತ್ತಾಡ್ತೀವಿ, ಅಲ್ಲಿರುವಂಥ ಸುಂದರ ಏನು ಪ್ಲೇಸ್ಗಳಿದ್ದಾವೆ ಅವೆಲ್ಲ ನೋಡ್ತೀವಿ, ಅಲ್ಲಿನ ಒಂದು ಮೆಮೊರಿನ ನಾವು ವಾಪಸ್ ತಗೊಂಡು ಬರ್ತೀವಿ ಅಂತೇಳಿ ಹೋದಂತಹ ಪ್ರವಾಸಿಗರು ಅಲ್ಲಿಂದ ಎಣವಾಗಿ ಬಂದರು. ಇದನ್ನ ನೋಡಿದಾಗ ರಕ್ತ ಕುದಿಯುತ್ತೆ. ಅಂದರೆ ನೋಡಿ, ಏನೆಲ್ಲ ನಮ್ಮ ದೇಶದಲ್ಲಿ ಎಷ್ಟೇ ಆಯ್ತಾ ನಿಮ್ಗೆ ಗೊತ್ತು, ನಮ್ಮ ದೇಶದಲ್ಲಿರುವಂತಹ ಸೆಕ್ಯೂರಿಟಿ ಏನಿದೆ, ನಮ್ಮ ದೇಶದಲ್ಲಿ ಒಂದು ಏನು ಈ ಮಿಲಿಟ್ರಿ ಪಡೆ ಇದೆ, ಏನು ಈ ಸೈನ್ಯವನ್ನು ಕಟ್ಟಿದ್ದಾರೆ ನಮ್ಮ ಮೋದಿಯವರು, ನಿಜವಾಗ್ಲೂ ತುಂಬಾ ಸ್ಟ್ರಾಂಗ್ ಆಗಿದೆ. ನಮ್ಮ ಇಂಡಿಯನ್ ಆರ್ಮಿ ಏನಿದೆ ತುಂಬಾ ಸ್ಟ್ರಾಂಗ್ ಅಂದರೆ ತುಂಬಾ ಸ್ಟ್ರಾಂಗ್ ಆಗಿದೆ. ಅಂದರೆ ನಮ್ಮ ಇಂಡಿಯನ್ ಆರ್ಮಿ ಆಯಿತಾ ಈಗಂತೂ ದಿನೇ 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 ತುಂಬಾ ಸ್ಟ್ರಾಂಗ್ ಆಗ್ತಾ ಇದೆ. ಯಾಕೆಂತಂದರೆ ಇಲ್ಲ ಅಂತಂದರೆ ಪಾಕಿಸ್ತಾನದವರು ಸುಮ್ಮನೆ ಇರುವಂಥವರೇ ಅಲ್ಲ, ಪ್ರತಿ ಸಾರಿ ಅವರು ದಾಳಿ ಮಾಡೋಕ್ಕೆ ಕಾಯ್ತಾ ಇರ್ತಾರೆ. ಆದರೆ ಈಗ ನಮ್ಮ ಇಂಡಿಯನ್ ಆರ್ಮಿ ತುಂಬಾ ಸ್ಟ್ರಾಂಗ್ ಆಗಿದೆ. ಈಗ ಅವ್ರ ಬಾಲ ಬಿಚ್ಚಕ್ಕೆ ಚಾನ್ಸೇ ಇಲ್ಲ. ಆದರೆ ಅವರು ತುಂಬಾ ಆಯಿತಾ ಪ್ರಿಪ್ಲ್ಯಾನ್ ಮಾಡಿ ತುಂಬಾ, ಅಂದರೆ ಪಾಕಿಸ್ತಾನಿಗಳು ಅಂದರೆ ಉಗ್ರರು, ಪಾಕಿಸ್ತಾನದ ಉಗ್ರರು ತುಂಬಾ ಪ್ರಿಪ್ಲ್ಯಾನ್ ಮಾಡಿ ಇದನ್ನು ಅಟ್ಯಾಕ್ ಮಾಡಿರೋದು ಅನ್ನೋದು ಗೊತ್ತಾಗ್ತಾ ಇದೆ. ನೋಡಿ, ಅವ್ರು ಏನು ಅಟ್ಯಾಕ್ ಮಾಡಿದ್ದಾರೆ, ಈ ಪಾಕಿಸ್ತಾನದ ಉಗ್ರರು ಏನು ಅಟ್ಯಾಕ್ ಮಾಡಿದಾರಲ್ಲ ಅದು ಹಿಂದುತ್ವದ ಮೇಲೆ. ನೋಡಿ, ಹಿಂದುತ್ವದ ಮೇಲೆ ಅವ್ರು ಅಟ್ಯಾಕ್ ಮಾಡಿರೋದು. ಅಂದರೆ ಹಿಂದೂಗಳನ್ನ ನೋಡಿ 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 ಅಟ್ಯಾಕ್ ಮಾಡಿದ್ದಾರೆ ಅಂದರೆ ಅವರ ಮನಸ್ಸಲ್ಲಿ ಎಂಥ ಕ್ರೂರತ್ವ ಇದೆ, ಎಂಥ ಒಂದು ಮನಸ್ಸಿದೆ ಅಂತ, ಎಂಥ ಕ್ರೂರಿಗಳು ಅನ್ನೋದು ಗೊತ್ತಾಗ್ತದೆ. ನೋಡಿ, ಅವರು ನೀವು ಹಿಂದೂಗಳ ಹಿಂದೂಗಳ ಅಂತ ಕೇಳಿ ಶೂಟ್ ಮಾಡಿದ್ದಾರೆ, ಹಲ್ಲೆ ಮಾಡಿದ್ದಾರೆ ಅಂದರೆ ಯೋಚನೆ ಮಾಡಿ. ನಮ್ಮ ಕರ್ನಾಟಕದ ಮಂಜುನಾಥ್ ಅನ್ನೋರೊಬ್ಬರು ಆಯಿತಾ ಈ ಒಂದು ಪುಲ್ವಾಮಾ ಅಟ್ಯಾಕಲ್ಲಿ ಆಯಿತಾ ತೀರೋಗಿದ್ದಾರೆ. ಅವರ ವೈಫು ಹೇಳ್ತಾರೆ, ನಿಜವಾಗ್ಲೂ ಕೂಡ ನಮಗೆ ಆಶ್ಚರ್ಯ ಆಗುತ್ತೆ. ಆಯ್ತಾ, ಅವ್ರ ವೈಫ್ ಹೇಳ್ತಾರೆ, ಓಪನ್ ಆಗಿ ಹೇಳ್ತಾರೆ, ನೀವು ಹಿಂದೂಗಳು ಅಂತ ಕೇಳಿ ಅಟ್ಯಾಕ್ ಮಾಡಿಬಿಟ್ಟು ಅವ್ರು ಮಂಜುನಾಥ್ ಅವ್ರ ವೈಫ್ ಹತ್ರ ಹೇಳ್ತಾರೆ, ನಿಮ್ಮ ಮೋದಿಗೆ ಹೋಗಿ ಹೇಳಿ ಅಂತ. ನೋಡಿ, ಓಪನ್ ಆಗಿ ಹೇಳ್ತಾರಂತೆ ಉಗ್ರರು ಮಂಜುನಾಥ್ ಅವ್ರ ವೈಫ್ ಹತ್ರ, ನೀವು ಹೋಗಿ ಮೋದಿಗೆ ಹೋಗಿ ಹೇಳಿ ಅಂತ. ಅಂದರೆ ಹಿಂದೂಗಳನ್ನ ನೋಡಿ ನೋಡಿ ಆಯ್ತಾ ಅಟ್ಯಾಕ್ ಮಾಡಿದ್ದಾರೆ. ಅದು ಬರೀ ಪ್ರವಾಸಿಗರನ್ನ ಮಾತ್ರ ಅಟ್ಯಾಕ್ ಮಾಡಿದ್ದಾರೆ. ಅಂದರೆ ಒಟ್ಟಾರೆಯಾಗಿ ಪಾಕಿಸ್ತಾನದ ಉಗ್ರರ ಒಂದು ಅಜೆಂಡಾ ಏನು ಅಂತಂದ್ರೆ, ನಮ್ಮ ಹಿಂದೂ ಪ್ರವಾಸಿಗರು ಕಾಶ್ಮೀರಕ್ಕೆ ಕಾಲಿಡಕ್ಕೆ ಎದುರಬೇಕು, ಅಂದ್ರೆ ಕಾಶ್ಮೀರಕ್ಕೆ ಕಾಲಿಡಬಾರದು, ಹಿಂದೂಗಳ ಮೇಲೆ ದೌರ್ಜನ್ಯ ಮಾಡಿ, ಹಿಂದೂಗಳ ಮೇಲೆ ಅಟ್ಯಾಕ್ ಮಾಡಿ ಆಯ್ತಾ ಅವರನ್ನ ಎದುರಿಸಿಡೋ ಒಂದು ಪ್ರಯತ್ನ ಮಾಡಿದರೆ ಪಾಕಿಸ್ತಾನದ ಉಗ್ರರು ಅನ್ನೋದು ಗೊತ್ತಾಗ್ತಾ ಇದೆ. ಆಯ್ತಾ, ಪ್ರವಾಸಿಗರು ನೆಮ್ಮದಿಯಿಂದ ಕಾಶ್ಮೀರನ ನೋಡಬೇಕು ಅಂತ ಹೋದವರು, ಕಾಶ್ಮೀರದ ಒಂದು ಸೌಂದರ್ಯವನ್ನ ಆಯ್ತಾ ಕಣ್ತುಂಬ್ಕೋಬೇಕು ಅಂತ ಹೋದವರು ಎಡವಾಗಿ ವಾಪಸ್ ಬಂದಿದ್ದಾರೆ. ಅವರ ಫ್ಯಾಮಿಲಿಗೆ ಆದಂಥ ನಷ್ಟನ ಯಾರು ಕೊಡ್ತಾರೆ?
ಅವರ ಜೀವ ಹೋಗಿದೆ, ಅದು ಮತ್ತೆ ವಾಪಸ್ ಬರುತ್ತಾ? ಒಟ್ಟಾರೆಯಾಗಿ ಸ್ನೇಹಿತರೆ, ನಾನು ಈಗಲೂ ಹೇಳೋದಿಷ್ಟೇನೆ, ಅವರ ಏನು ಪಾಕಿಸ್ತಾನದ ಉಗ್ರರ ಅಜೆಂಡಾ ಒಂದೇ ಒಂದು, ಅಂದರೆ ನಮ್ಮ ಹಿಂದೂ ಪ್ರವಾಸಿಗರು ಕಾಶ್ಮೀರಕ್ಕೆ ಹೋಗಬಾರ್ದು, ಭಯ ಹುಟ್ಟಿಸುವ ಕೆಲಸ ಮಾಡಿದ್ದಾರೆ. ನಿನ್ನ ಯಾವ ಹಿಂದೂ ಕೂಡ, ಯಾವ ಹಿಂದೂ ಪ್ರೇಕ್ಷಕರು ಕೂಡ ಕಾಶ್ಮೀರಕ್ಕೆ ಹೋಗ್ತೀವಿ ಅಂದರೆ ಭಯ ಪಡಬೇಕು. ಅಂದರೆ ಅಯ್ಯೋಯ್ಯೋ ಆಯಿತಾ, ಪುಲ್ವಾಮಾ ದಾಳಿ ಆಗಿದೆ, ಅದರಲ್ಲಿ ಹಿಂದೂಗಳನ್ನೇ ಆಯಿತಾ ಉಗ್ರರು ಅಟ್ಯಾಕ್ ಮಾಡಿದ್ದಾರೆ, ಹಾಗಾಗಿ ನಾವು ಮಾತ್ರ ಹೋಗಲ್ಲಪ್ಪ ಕಾಶ್ಮೀರಕ್ಕೆ ಅನ್ನೋ ಒಂದು ಭಯ ಹುಟ್ಟಿಸುವ ಕೆಲಸನ ಪಾಕಿಸ್ತಾನದ ಉಗ್ರರು ಮಾಡಿದ್ದಾರೆ ಅಂತಲೇ ಗೊತ್ತಾಗ್ತದೆ. ಅದಲ್ಲದೆ ಸ್ನೇಹಿತರೆ, ನೀವು ಒಂದು ತಿಳ್ಕೊಳ್ಳಿ ಆಯಿತಾ, ಇಲ್ಲಿ ಪಾಕಿಸ್ತಾನದ ಉಗ್ರರಿಗೆ ನಿಜವಾಗ್ಲೂ ಕೂಡ ಇದೆಲ್ಲ ಪ್ರಿಪ್ಲ್ಯಾನ್ ಮಾಡಿ ಮಾಡುವಂಗೆ ಮಾಡಿರೋದು ಯಾರಪ್ಪ ಅಂತ ನೋಡಿದ್ರೆ ಇದ್ರ ಹಿಂದೆ ದೊಡ್ಡ ದೊಡ್ಡ ಕೈಗಳಿರ್ತವೆ ಆಯಿತಾ. ಏನು ಉಗ್ರರು ಬಂದಿರ್ತಾರಲ್ವಾ, ಉಗ್ರರು ಅವರಾಗೆ ಬರಲ್ಲ, ಇದೆಲ್ಲ ಪ್ರಿಪ್ಲ್ಯಾನಿಂದ ಬರೋದವರು. ನಿಜವಾಗ್ಲೂ ಇದಕ್ಕೆ ತಕ್ಕ ಅಂತ ಒಂದು ಆಯಿತಾ ಉತ್ತರನ ಕೊಡಲೇಬೇಕು ನಮ್ಮ ಇಂಡಿಯಾ ಆರ್ಮಿ ಅಂತಲೇ ಹೇಳ್ತೀನಿ. ಏಕೆಂದರೆ ಇಂಡಿಯಾ ಆರ್ಮಿ ಏನಿದೆ ಖಂಡಿತವಾಗ್ಲೂ ಇದನ್ನು ಅಷ್ಟು ಈಸಿಯಾಗಿ ಬಿಟ್ಕೊಡಲ್ಲ. ಯಾಕೆಂದರೆ ನಮ್ಮ ನರೇಂದ್ರ ಮೋದಿಯವರೇ ಹೇಳಿದ್ರು, ನಮ್ಮ ಪ್ರೈಮ್ ಮಿನಿಸ್ಟರ್ ನರೇಂದ್ರ ಮೋದಿಯವರೇ ಆಯಿತಾ ಒಂದು ಭಾಷಣ ಮಾಡೋತ್ತಿಗೆ ಮೊನ್ನೆ ತಾನೇ ಹೇಳಿದ್ದಾರೆ, ಅಂದರೆ ಇದಕ್ಕೆ ತಕ್ಕ ಉತ್ತರನ ನಾವು ಕೊಡ್ತೀವಿ, ಇದಕ್ಕೆ ತಕ್ಕ ಒಂದು ಉತ್ತರನ ನಾವು ಅವ್ರಿಗೆ ಕೊಡ್ತೀವಿ. ಅಂದರೆ ಉಗ್ರ ಪಾಕಿಸ್ತಾನಿ ಏನಿದ್ದಾರೆ ಅವರಿಗೆ ಎಲ್ಲರಿಗೂ, ಅಂದರೆ ಯಾರು ಈ ಒಂದು ಪುಲ್ವಾಮಾ ದಾಳಿಯಾಗೆ ಭಾಗಿಯಾಗಿದ್ದಾರೆ ಅವರೆಲ್ಲರಿಗೂ ನಾವು ತಕ್ಕ ಉತ್ತರ ಕೊಡ್ತೀವಿ ಅಂತೇಳಿ ನಮ್ಮ ಪ್ರೈಮ್ ಮಿನಿಸ್ಟರ್ ನರೇಂದ್ರ ಮೋದಿ ಅವರು ಹೇಳಿದ್ದಾರೆ. ಅದಲ್ಲದೆ ಇನ್ನೂ ಒಂದು ಹೇಳ್ಬೇಕು ಸ್ನೇಹಿತರೆ, ಏನು ಗೊತ್ತಾ, ಪಾಕಿಸ್ತಾನದವರ ಆಟ ನಮ್ಮ ಇಂಡಿಯಾದವ್ರ ಹತ್ರ ನಡೆಯಲ್ಲ ಅನ್ನೋದು ನಮ್ಮೆಲ್ಲರಿಗೂ ಗೊತ್ತಿರೋ ವಿಷಯನೇ. ಆದರೂ ಕೂಡ ಅವರು ಒಂದೊಂದು ಟೈಮು ತುಂಬಾ ಚಾಣಕ್ಯತನದಿಂದ ನಾವು ಜಾಣರು ಅಂತೇಳಿ ಈ ಥರ ಮಾಡ್ತಾರೆ. ಆದರೆ ಇದಕ್ಕೆ ತಕ್ಕ ಪ್ರತಿಫಲ ಅವರು ಅನುಭವಿಸೇ ಅನುಭವಿಸ್ತಾರೆ. ನಮ್ಮ ಇಂಡಿಯನ್ ಆರ್ಮಿ ಈಗಾಗಲೇ ತುಂಬ ಚೆನ್ನಾಗಿ ಸಜ್ಜಾಗಿದೆ ಆಯಿತಾ. ಈ ಕೆಲಸ ಮಾಡಿದವರ ಎಡೆಮುರಿ ಕಟ್ಟಕ್ಕೆ ಅನ್ನೋದು ನಮಗೆ ಗೊತ್ತಾಗ್ತಾ ಇದೆ. ಒಟ್ಟಾರೆಯಾಗಿ ತುಂಬಾ ಬೇಜಾರಾಗುತ್ತೆ. ಅಂದರೆ ಒಂದು ವಾರದ ಹಿಂದೆ ಮದುವೆ ಆದಂತಹ ನವ ದಂಪತಿಗಳು ಆಯಿತಾ ಕಾಶ್ಮೀರಕ್ಕೆ ಹೋಗ್ತಾರೆ, ಕಾಶ್ಮೀರದ ಆಯಿತಾ ಸುಂದರ ತಾಣಗಳನ್ನು ನೋಡಬೇಕು ಅಂತ ಹೋಗ್ತಾರೆ. ಆದರೆ ವಾಪಸ್ಸು ಬರುವಾಗ ಹೆಣವಾಗಿ ವಾಪಸ್ ಬರ್ತಾರೆ. ಆ ಯುವಕ ಆಯಿತಾ ಸತ್ತೋಗಿದ್ದಾನೆ. ಆ ಹೆಣ್ಮಗಳು ಆಯಿತಾ ಅಳೋದು ನೋಡಿದರೆ ಹೊಟ್ಟೆ ಉರಿಯುತ್ತೆ. ಅಂದರೆ ಒಂದು ವಾರದ ಹಿಂದೆ, ಅಂದರೆ ಇದೇ ಏಪ್ರಿಲ್ ತಿಂಗಳಲ್ಲಿ ಮದುವೆ ಆಗಿರುತ್ತೆ ಆಯಿತಾ. ಮದುವೆ ಆಗಿ ಹನಿಮೂನಿಗೆ ಅಂತ ಹೋಗಿರ್ತಾರೆ ಅವರು, ಕಾಶ್ಮೀರನ ನೋಡಬೇಕು ಅಂತ ಹನಿಮೂನಿಗೆ ಅಂತ ಹೋಗಿರ್ತಾರೆ. ವಾಪಸ್ಸು ಆ ಯುವಕ ಹೆಣವಾಗಿ ಬರ್ತಾನೆ. ಅದನ್ನು ನೋಡಿದ್ರೆ ತುಂಬಾ ಹೊಟ್ಟೆ ಉರಿಯುತ್ತೆ. ಅದು ಆ ಹೆಣ್ಣುಮಗಳ ಗೋಳು ನೋಡಿದರೆ ನಿಜವಾಗ್ಲೂ ಕೂಡ ಎಂಥರಿಗೂ ಕೂಡ ಕರುಳು ಕಿತ್ತು ಬರುತ್ತೆ ಅಂತ ಹೇಳ್ಬೋದು. ಯಾಕೆಂದರೆ ಹೊಸದಾಗಿ ಮದುವೆ ಆಗಿ ಅಂತ 100 ಕಾಲ ಆ ಯುವಕ ಯುವತಿ ಆಯಿತಾ ಸುಂದರವಾದ ಒಂದು ಕುಟುಂಬನ ಕಟ್ಕೋಬೇಕು ಅಂತಿರ್ತಾರೆ. ಆದರೆ ಈ ಉಗ್ರರ ದಾಳಿಗೆ ಆ ಯುವಕನ ಜೀವ ಹೋಗುತ್ತೆ. ನಿಜವಾಗ್ಲೂ ಕೂಡ ಆ ಹೆಣ್ಮಗಳು ನೋವು, ಆ ಸಂಕಟ ನೋಡಿದಾಗ ಎಂಥರಿಗೂ ಕೂಡ ಕರುಳು ಕಿತ್ತು ಬರುತ್ತೆ. ಒಟ್ಟಾರೆಯಾಗಿ ಏನು ಈ ಕಾಶ್ಮೀರದಲ್ಲಿ ನಡೆದಂಥ ದಾಳಿ ಏನಿದೆ ಅವರಿಗೆ ಆಯಿತಾ ಪ್ರತಿ ಉತ್ತರವನ್ನು ನಮ್ಮ ಇಂಡಿಯಾದ ಆರ್ಮಿ ಕೊಡಲೇಬೇಕು. ಇದನ್ನು ಏನು ಗೊತ್ತಾ, ಅವರು ನೆಕ್ಸ್ಟ್ ಈ ಥರ ಯೋಚನೆ ಮಾಡಲಬಾರ್ದು. ಅಂದರೆ ಪಾಕಿಸ್ತಾನದ ಉಗ್ರರೇನಿದ್ದಾರೆ ನೆಕ್ಸ್ಟು ಈ ಥರ ದಾಳಿ ಮಾಡೋಕ್ಕೆ ಅವ್ರು ಯೋಚನೆನೂ ಕೂಡ ಮಾಡಬಾರ್ದು, ಕನಸಲ್ಲೂ ಕೂಡ ಯೋಚನೆ ಮಾಡಬಾರ್ದು. ಆ ರೀತಿ ಅವರಿಗೆ ಆಯಿತಾ ಒಂದು ಪ್ರತಿಫಲ ಆಯಿತಾ ಕೊಡಲೇಬೇಕು, ಅಂದರೆ ಉತ್ತರ ಕೊಡಲೇಬೇಕು. ಅವ್ರು ಮಾಡಿರುವಂಥ ಒಂದು ಕೆಲಸಕ್ಕೆ ಪಾಕಿಸ್ತಾನದ ಉಗ್ರರಿಗೆ ನಮ್ಮ ಇಂಡಿಯಾದ ಆರ್ಮಿ ಅದೇ ರೀತಿ ಉತ್ತರ ಕೊಡಬೇಕು. ಉತ್ತರ ಕೊಟ್ಟು ಏನಿವತ್ತು ಇವ್ರು ಮಾಡಿದಾರಲ್ಲ ಇದರ 10ರಷ್ಟು ಅವರು ಕೂಡ ನೋವು ಅನುಭವಿಸ್ಬೇಕು. ಆ ನೋವು ಏನು ಅನ್ನೋದು ಅವ್ರಿಗೆ ಗೊತ್ತಾಗಬೇಕು. ಒಟ್ಟಾರೆಯಾಗಿ ತುಂಬಾ ಬೇಜಾರಾಗುತ್ತೆ. ಏನು ಕಾಶ್ಮೀರದಲ್ಲಿ ನಡೆದಂತಹ ಪ್ರವಾಸಿಗರ ಮೇಲಿನ ಒಂದು ಅಟ್ಯಾಕ್ ಏನಿದೆ, ನಮ್ಮ ಇಂಡಿಯಾನೇ ನಿಜವಾಗ್ಲೂ ಕೂಡ ಒಂಥರ ಕ್ಷಣ ಬೆಚ್ಚಿ ಬಿದ್ದಿದೆ ಅಂತಲೇ ಹೇಳ್ಬೋದು. ಕಾಶ್ಮೀರಕ್ಕೆ ಪ್ರವಾಸ ಮಾಡೋಕ್ಕೆ ಹೋಗುವಂಥರ ಮನಸ್ಸಿನಲ್ಲಿ ಒಂಥರ ಭಯವನ್ನು ಹುಟ್ಟಿಸಿದ್ದಾರೆ ಅಂತಲೇ ಹೇಳ್ಬೋದು. ಒಟ್ಟಾರೆಯಾಗಿ ಈ ಪಾಕಿಸ್ತಾನದ ಉಗ್ರರು ಏನಿದ್ದಾರೆ ಅವರಿಗೆ ನಿಜವಾಗ್ಲೂ ಕೂಡ ತಕ್ಕ ಶಾಸ್ತಿ ಆಗಲೇಬೇಕು ಆಯಿತಾ. ತಕ್ಕ ಶಾಸ್ತಿ ಅನ್ನೋದಕ್ಕಿಂತನೂ ಕನಸಲ್ಲೂ ಕೂಡ ನಿನ್ನ ಮೇಲೆ ಈ ರೀತಿ ಮಾಡ್ತೀವಿ ಅನ್ನೋದು ಅವ್ರ ಕನಸಲ್ಲೂ ಕೂಡ ಬರಬಾರ್ದು. ನಿಜವಾಗ್ಲೂ ತುಂಬಾ ಬೇಜಾರಾಗುತ್ತೆ. ಈ ವಿಡಿಯೋ ಏನಿದೆ ನನ್ನ ಒಂದು ಮನಸ್ಸಿಗೆ ತುಂಬಾ ಒಂಥರ ಬೇಜಾರಿಂದ ನಾನು ಮಾಡ್ತಾಯಿದ್ದೀನಿ ವಿಡಿಯೋನ. ಯಾಕೆಂತಂದರೆ ನಿಜವಾಗ್ಲೂ ಈ ಥರ ವಿಡಿಯೋಗಳು ಮಾಡೋತ್ತಿಗೆ ನಮಗೊಂಥರ ಬೇಜಾರಾಗುತ್ತೆ. ಯಾಕೆಂದರೆ ಆ ಒಂದು ಪ್ರಾಣ ಕಳ್ಕೊಂಡಂಥ ಕುಟುಂಬಗಳಿಗೆ ಏನು ಹೇಳೋಕ್ಕಾಗುತ್ತೆ? ನಾವೊಂದು ಸಾಂತ್ವನ ಅಂತ ಹೇಳ್ಬೋದು ಆಯಿತು, ದೇವರು ಅವರಿಗೆ ಈ ದುಃಖ ಭರಿಸುವ ಶಕ್ತಿ ಕೊಡಲಿ ಅಂತ ಕೇಳ್ಕೊಬೋದು. ಆದರೆ ಅವ್ರು ಪಡುವ ನೋವು, ಅವ್ರು ಪಡುವ ಆಯ್ತಾ ಆ ವೇದನೆ ಇದೆಯಲ್ಲ, ಅದನ್ನು ನಾವು ತಗೊಳಕ್ಕಾಗಲ್ಲ. ಯಾವ ಕುಟುಂಬಗಳ ಆಯಿತಾ ಸತ್ತೋಗಿದಾರಲ್ಲ ಆ ಕುಟುಂಬಗಳಿಗೆ ದೇವರು ನಿಜವಾಗ್ಲೂ ಕೂಡ ಆ ದುಃಖ ಭರಿಸುವ ಶಕ್ತಿ ಕೊಡಬೇಕು ಅಂತೀನಿ. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.